ಜಮಖಂಡಿ ನಗರದ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಹಾಗೂ ಚಂದ್ರ ತಾಯಿಯವರ ಮತ್ತು ತ್ರಿಕಾಲ ಜ್ಞಾನಿ ಚಿಕ್ಕಪ್ಪನವರ ಶಿವರುದ್ರೇಶ್ವರ ಮುತ್ಯಾರ ಕೃಪಾಶೀರ್ವಾದದಿಂದ ನೂತನ ಕಟ್ಟಡದ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಲೋಕೋಪಯೋಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವ ಅಜ್ಜನವರು, ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ, ಪರಮ ಪೂಜ್ಯ ಶ್ರೀ ವೇ ಮು ಶಿವರುದ್ರಯ್ಯ ಮುತ್ಯಾರು, ಮಾಜಿ ವಿಧಾನಸಭಾ ಸದಸ್ಯರು ಜಿಎಸ್ ನ್ಯಾಮಗೌಡ, ಸವದತ್ತಿ ಮತಕ್ಷೇತ್ರದ ಶಾಸಕರು ವಿಶ್ವಾಸ್ ವೈದ್, ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಶ್ರೀ ಸಿದ್ದು ಕೊನ್ನೂರು, ಜಮಖಂಡಿ ನಗರಸಭೆ ಅಧ್ಯಕ್ಷರು ಪರಮಾನಂದ್ ಗೌರೋಜಿ, ಇನ್ನೂ ಹಲವು ಭಕ್ತರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ ಜೊತೆಯಲ್ಲಿ ಗಂಗು ಪೂಜಾರಿ, ಆರ್ಡಿ ನ್ಯೂಸ್, ಜಮಖಂಡಿ.
ಯಜ್ಞೇನಯಜ್ಞಮೈದಂತು ದೇವಾಃ ತಾನಿ ಧರ್ಮಾಣಿ ಕೃತಮಾನ್ಯ ಸಂತಿ ನಾಗಮಿತ್ರ. ಯಜ್ಞೇನಯಜ್ಞಮೈದಂತು ದೇವಾಃ ವಾಗರ್ತಂ ಹಿರಣ್ಯವರ್ಣಾಯ ದೀರ್ಘಮಾಯು ಸ್ಥಾಪಯಾಮಿ ಪೂಜಯಾಮಿ. ಯೋ ಭಾಂ ಪುಷ್ಪಮೇವ ಪುಷ್ಪವಾನ್ ಭಗವಾನ್ ಪುಷ್ಪಾ ಭವತಿ ಚಂದ್ರಮಾ ವಾ ಪುಷ್ಪವಾನ್ ಭಗವಾನ್ ಪುಷ್ಪಾ ಭವತಿ ದೀರ್ಘಮಾಯುಃ. ಯಜ್ಞೇನಯಜ್ಞಮೈದಂತು ದೇವಾಃ ತಾನಿ ಧರ್ಮಾಣಿ ಕೃತಮಾನ್ಯ ಸಂತಿ ನಾಗಮಿತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಯಸ್ಯ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಮಹಾದೇವ ಸದಾಶಿವ ಮಹಾರಾಜ.
ಯಲ್ಲಿರುವ ಜಾತ್ರಾ ಮಹೋತ್ಸವದ ಜಾಹೀರಾತು ಪತ್ರಗಳು ಕೂಡ ಇವತ್ತು ಮಾನ್ಯ ಸಚಿವರಿಂದ, ಶಾಸಕರಿಂದ, ಪೂಜ್ಯರಿಂದ ಈ ವೇದಿಕೆ ಮೇಲೆ ಬಿಡುಗಡೆಗೊಳ್ಳುತ್ತಾ ಇವೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ನಾವು ಶೋಭೆಯನ್ನ ತರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ. ಕಾರ್ಯಕ್ರಮ ವೇದಿಕೆ ಮೇಲೆ ಜರುಗ್ತಾ ಇದೆ. ಅದರೊಂದಿಗೆ ಯುವಕರಾಗಿರ್ತಕ್ಕಂಥ ಪರಮಾನಂದ ಗೌರೋಜಿ ಅವರಿಗೂ ಕೂಡ ನಮ್ಮ ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ಶಾಸಕ ಇವರಿಗೆ ಮನವಿಯನ್ನ ಅರ್ಪಿಸ್ತಾ ಇದ್ದಾರೆ. ಅದನ್ನ ಸ್ವೀಕರಿಸಬೇಕಾಗಿ ಮಾನ್ಯ ಸಚಿವರಲ್ಲಿ ನಾವು ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ.
ಮತ್ತು ಕುಂಬಾರ ಪ್ರತಿ ಗ್ರಾಮದಲ್ಲಿದ್ದರು. ಆದರೆ ಜಮಖಂಡಿ ಮೂಲವನ್ನ ಪಟ್ಟಣದಲ್ಲಿ ಬಬಲಾದಿ ಮಠದ ಯಾವ ಒಂದು ಅವಕಾಶಗಳಿದ್ದಿಲ್ಲ ದರ್ಶನ ಪಡೆಯುವಂತ ಆ ಒಂದು ಅವಕಾಶವನ್ನ ಅಜ್ಜನವರು ಈ ನಮ್ಮ ಜಮಖಂಡಿ ನಗರಕ್ಕೆ ಹೊಂದಿಕೊಂಡಿರುವ ಆ ಆಲ್ಗು ರಾಶಿಯಲ್ಲಿ ವಿಶೇಷವಾಗಿ ಒಂದು ನಾಲ್ಕು ನಿವೇಶನಗಳನ್ನು ತಗೊಂಡು ಒಂದೇ ವರ್ಷದಲ್ಲಿ ಯಾರ್ದು ಜಮಖಂಡಿ ನಗರದ ಯಾರು ನಾವು ಏನು ಅನುದಾನ ಕೊಟ್ಟಿಲ್ಲ, ಏನೂ ಇಲ್ಲ. ಅವರು ಸದ್ಭಕ್ತರಿಂದ ಆ ಕಡೆ ಏನು ರಾಯಬಾಗ, ಗೋಕಾಕು ಮತ್ತು ಆ ರಾಮದುರ್ಗ ಸೌದತ್ತಿ ಭಾಗದಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯೊಳಗೆ ಅವರ ಸದ್ಭಕ್ತರಿಂದ ಸಂಗ್ರಹಿಸಿದ ಹಣವನ್ನು ಕೂಡಿಸಿಕೊಂಡು ಒಂದೇ ವರ್ಷದಲ್ಲಿ ಮಂದಿರನು ತಯಾರು ಮಾಡಿದ್ರು, ರಥಾನು ತಯಾರು ಮಾಡಿದ್ರು, ಜಾತ್ರೆಯನ್ನು ಮಾಡಿದ್ರು, ದನಗಳ ಜಾತ್ರೆಯನ್ನು ಮಾಡಿದ್ರು. ಇದು ಬಹಳ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಅವರು ಒಂದೇ ವರ್ಷದಲ್ಲಿ ಮಾಡಿದಂತ ಈ ಸಾಧನೆ ನಮಗ ಇವತ್ತು ಈ ಭಾಗದಲ್ಲಿ ಈ ನಮ್ಮ ಈ ತೋಟಪಟ್ಟಿ ಕೆನಾಲ್ ಮ್ಯಾಗಿನ ನಮ್ಮ ಎಲ್ಲ ತೋಟಪಟ್ಟಿ ಯುವಕರು.
ಸಾಯತೆ ನಮಃ ಶ್ರೀನಿವಾಸಾಯತೆ ನಮಃ. ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಹಿರಿಯ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸರ್ ಅವರಿಗೂ, ಮಾನ್ಯ ಶಾಸಕರಿಗೂ, ಅತಿಥಿ ಮಹೋದಯರಿಗೂ ತಮ್ಮೆಲ್ಲರ ಪರವಾಗಿ ಭಕ್ತಿಯ ನಮನಗಳನ್ನ ಈ ಮೂಲಕ
ಪೂರ್ವಕವಾಗಿರ್ತಕ್ಕಂಥ ಹೃದಯ ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ ಜನಪ್ರಿಯ ಸಚಿವರಿಗೆ, ಸಂಘಟನಾ ಚತುರರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃದಯ ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ತುಂಬ ಹೃದಯದ ಅಭಿನಂದನೆಗಳನ್ನ ಕೋರ್ತಾ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ ಜನಪ್ರಿಯ ಶಾಸಕರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತ. ಅಭಿನಂದನೆಗಳು. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ಬೇಕು.
ಬಿಜೆಪಿ ವಕ್ಫ್ ವಿಚಾರದಲ್ಲಿ ಕಾಂಗ್ರೆಸ್ನವರು ಗುಡಿ ಗುಂಡಾರಗಳನ್ನು ವಕ್ಫ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿನವರು.
ಮಾಡ್ತಾರೆ ಏನ್ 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 ಮಾಡ್ತಾರ?
ಏನ್ ಹೇಳಕ್?
ನೋಡಿ, ಬಿಜೆಪಿ ಅವ್ರಿಗೆ ಬೇರೆ ಕೆಲಸ ಅಲ್ಲ, ಅವ್ರು ಮಾಡೇ ಮಾಡ್ತಾರ. ವಕ್ಫ್ ಒಂದು ಸಂಸ್ಥೆ, ಅದರಿಂದ ಕಾನೂನು ಇದೆ. ಯಾರಿಗೆ ಅನ್ಯಾಯ ಆಗಿದೆ ಅದಕ್ಕೆ ಅಪೀಲ್ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಅದರಿಂದ ಆಗಿದ್ದು ಹೆಚ್ಚು ಅನ್ಯಾಯ ಮುಸ್ಲಿಮ್ಗೆ ಆಗಿದೆ. ಹಾ, ಲೆಕ್ಕ ತೆಗೆದು ನೋಡ್ಬೇಕು ನಾವು. ಎಪ್ಪತ್ತರಷ್ಟು ಅದರಲ್ಲಿ ನೋಟಿಸ್ ಪಡೆದವರು ಮುಸ್ಲಿಮರು ಇದ್ದಾರೆ. ಹಿಂದೂಗಳೊಂದು ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು. ಆದ್ರೂ ಕೂಡ ಅದಕ್ಕೆ ಕೋರ್ಟ್ ಇದೆ, ಕಾನೂನು ಇದೆ, ಡಿ ಸಿ ಇದೆ, ಸರ್ಕಾರ ಇದೆ. ಸೊ ಅಲ್ಲಿ ಬಂದ್ರೆ ಪರಿಹಾರ ಮಾಡ್ತೀವಿ ಅಂತ ಈಗಾಗಲೇ ಸಿ ಎಂ ಅವ್ರು ಹೇಳಿದ್ದಾರೆ. ಅಂತಾರೆ ಯಾರ ಎಫೆಕ್ಟ್ ಆಗಿದ್ರೆ, ಅವ್ರಿಗೇನು ತೊಂದರೆ ಆಗಿದ್ರೆ ಸರ್ಕಾರ ಇದೆ, ಬಂದವರು ಅದನ್ನ ತಮ್ಮ ಮನವಿಯನ್ನು ಕೊಡಬಹುದು ಪ್ರಾಧಿಕಾರಕ್ಕೆ.
ವೀಕ್ಷಕರೇ, ಆ ನಿಮ್ಮ ಮಂಜುನಾಥ್ ಜಿ ಕೆ. ಇವತ್ತಿನ ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕಿನಲ್ಲಿ ಆ ವಿಶೇಷವಾದಂತ ಒಂದು ಆ ಮಠ ಅಂದ್ರೆ ಅದು ಬಬಲಾದಿ ಮಠ. ವಿಶ್ವಕ್ಕೆ ಒಂದು ಆ, ಭವಿಷ್ಯವನ್ನ ಸಾರಿರುವಂತ ಏಕೈಕ ಬಬಲಾದಿ ಮಠ ಇವತ್ತು ಜಮಖಂಡಿ ಆ, ತಾಲೂಕಿನಲ್ಲಿ, ಅದು ಜಮಖಂಡಿಯಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ನಮ್ಮ ಲೋಕೋಪಯೋಗಿ ಸಚಿವರಾದ ಸಾವ್ಕಾರ್ಯಿಂದ ಪ್ರಖ್ಯಾತಿ ಪಡೆದ ಆ ಬೆಳಗಾವಿ ಉಸ್ತುವಾರಿ ಆ, ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಇನ್ನಿತರ ಅನೇಕ ನಾಯಕರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಯಶಸ್ವಿಯನ್ನ ಗೊಳಿಸಿದ್ರು. ಜೊತೆಗೆ ಈ ಊರಿನ ಆ, ಭಕ್ತರು ಹಾಗೂ ಆ ಲೀಡರ್ಸ್ಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ, ಜೊತೆಯಾಗಿ ಈ ಕಾರ್ಯಕ್ರಮವನ್ನ ಮುಂದೆ ಯಾವ ರೀತಿ ಬರಿಬೇಕು, ಆಮೇಲೆ ಇಲ್ಲಿ ಭಕ್ತರಿಗೆ ಯಾವ ರೀತಿಯಾದಂತಹ ಮನೋಭಾವನೆಯನ್ನ ಮೂಡಿಸ್ಬೇಕು, ಯಾಕೆ ಮನೋಭಾವನೆ ಮೂಡಿಸ್ಬೇಕು, ತಮ್ಮಲ್ಲಿರುವ ಗೊಂದಲಗಳನ್ನ ಯಾವ ರೀತಿಯಾಗಿ ಪರಿಹಾರ ಮಾಡಿ ಆ ಮಠದಿಂದ ಏನೆಲ್ಲ ಪರಿಹಾರ ಕೊಡ್ಬೋದು ಅನ್ನೋದು, ಆಮೇಲೆ ಇದ್ರ ವಿಶೇಷತೆ ಏನಾಗ್ಬೋದು ಮುಂದುವರೆದು ಅನ್ನೋದನ್ನ ಈ ಮಠದ ಆ ಹೊಸದಾಗಿ ನಿರ್ಮಾಣ ಆಗ್ತಿರುವ ಈ ಮಠದ ಕಟ್ಟಡ ನಿರ್ಮಾತೃವನ್ನ ಹಾಗೂ ಈ ಬಬಲಾದಿ ಹೊಸ ಅಜ್ಜರನ್ನ ನಾವು ಅವರನ್ನ ಮಾತಾಡ್ಸೋಣ ನಮ್ಮ ಮಾಧ್ಯಮದ ಮುಖಾಂತರ. ಬನ್ನಿ ಕೇಳೋಣ. ಈಗ ನಮ್ಮ ಬಬಲಾದಿ ಮಠದ ಆ ಈಗಾಗಲೇ ಕಾರ್ಯಕ್ರಮ ವೇದಿಕೆ ಮೇಲೆ ಕೂಡ ಮಾತನಾಡಿದ್ರು. ಜೊತೆಗೆ ಈ ಮಠದ ಇನ್ನಷ್ಟು ಆಳವಾದ ವಿಷಯವನ್ನ ಯಾವ ರೀತಿಯಾಗಿ ನಮಗೆಲ್ಲ ವ್ಯಕ್ತಪಡಿಸ್ತಾರ ಅನ್ನೋದು ನಾವು ಸೂಕ್ಷ್ಮ ರೀತಿಯಾಗಿ ತಿಳ್ಕೊಳ್ಳೋಣ ಬನ್ನಿ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಜಮಖಂಡಿಯ ಸುಕ್ಷೇತ್ರದಲ್ಲಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿ ಶ್ರೀಮಠದಲ್ಲಿ ಇವತ್ತಿನ ದಿವಸ ನೂತನ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುವ ಸಲುವಾಗಿ ಮತ್ತು ಅಡಿಗಲ ಸಮಾರಂಭವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಆ ಮಾಡುವ ಸಲುವಾಗಿ ಏನ್ ಮಾಡಿದ್ವಿಪ್ಪ ಅಂದ್ರೆ ಹಲವಾರು ಗಣ್ಯಮಾನ್ಯರನ್ನ ನಾವು ಶ್ರೀಮಠಕ್ಕೆ ಕರೆಸಿಕೊಂಡಿದ್ದೇವೆ. ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಹಾಗೂ ಲೋಕಲ್ ಲೀಡರ್ ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿಸಿದ್ವಿ. ಪೂಜ್ಯರ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಈ ಕಲ್ಯಾಣ ಮಂಟಪವನ್ನ ಎದಕ್ ಮಾಡಿದ್ವಿ, ಎದಕ್ ಮಾಡ್ಬೇಕಂತ ನಮ್ಮ ಮನಸ್ಸಲ್ಲಿ ಐತಪ್ಪ ಅಂದ್ರ ಭಕ್ತರ ಅನುಕೂಲಕ್ಕಾಗಿ. ಏನ್ ಮಾಡತ್ತಾರ ಅಂದ್ರ ಈ ಭಕ್ತರ ಸಿಕ್ಕ ಲಕ್ಷ ಗಂಟ್ಲೆ ಕೊಟ್ಟ ಒಂದು ಮದುವೆಯನ್ನ ಮಾಡ್ಕೊಳತ್ತಾರ. ಅವ್ರಿಗೆ ಬಕ್ ಬಡವ್ರಿಗೆ ಏನಾಗಿತ್ತಪ್ಪ ಅಂದ್ರ ಮಾಡ್ಕೊಳಕ್ ಆಗ್ವಾತಾಗೈತೆ. ಮಠದಲ್ಲಿ ಅವರಿಗೆ ನಾವು ಒಂದು ಒಳ್ಳೆ ಅವ್ರಿಗೆ ಒಳ್ಳೇದಾಗ್ಲಿ, ಮಠದಲ್ಲಿ ಅವರಿಗೆ ಒಂದು ಲ- ಕಲ್ಯಾಣ ಆಯ್ತಪ್ಪ ಅಂದ್ರ ಅವರು ಜೀವನ ಸುಗಲ ಸಮ ಸುಗಮವಾಗಿ ಸಾಗಲಿ. ಅವ್ರಿಗೆ ಏನಾಗಿತ್ತಪ್ಪ ಅಂದ್ರೆ ಈಗ ಮೊದಲು ಹೆಂಗಾಗಿತ್ತಪ್ಪ ಅಂದ್ರ ಅವಾಗ ಎಲ್ಲೆಲ್ಲೋ ಮದುವೆಯಾಗಿ ಒಂದ್ ಎರಡು ವರ್ಷದಲ್ಲಿ ಏನೇನ್ ಆಗ್ಬಿಡತ್ತಾವ. ಒಂದು ಪ್ಯಾಲೇಸ್ ಆಗ್ಬೋದು, ಮುಂಬೈಯ ದುಬೈ ಅಂತ ಮದುವೆಯಾಗಿ ಏನೇನೋ ಆಗತ್ತಾವ. ಅದಕ್ಕಂತ ಆಗಬಾರ್ದು. ಒಳ್ಳೆ ರೀತಿಯವರ ದಂಪತಿಗಳ ಜೀವನ ಸಾಗಲಿ ಅಂತ ನಾವೆಲ್ಲರಿಗೂ ಅನುಕೂಲ ಅಲ್ಲ, ಬ- ಬಡವರಿಗೆ ಆಗಲಿ ಎಲ್ಲ ಭಕ್ತವೃಂದರಿಗೂ ಅನುಕೂಲ ಆಗಲಿ ಅಂತ ಒಂದು ಕಲ್ಯಾಣ ಮಂಟಪ ನಿರ್ಮಾಣ ಮಾಡುವ ಸಲುವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಹಾಗೂ ಸಾಹುಕಾರ ಆಗಲಿ ಗಣ್ಯಮಾನ್ಯರು ಹೇಳ್ಯಾರ, ಈ ಮಠಕ್ಕೆ ಏನು ಬೇಕು ನಾವು ಎಲ್ಲ ಅನುದಾನವನ್ನ ತರುವ ಕೆಲಸ ನಾವು ಆದಷ್ಟು ಬೇಗನೆ ಮಾಡ್ತೀವಿ. ಹಾಗೂ ಮಠದ ರಥೋತ್ಸವ ರಸ್ತೆಯನ್ನು ನಾವು ಅದನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಕಾಂಕ್ರೀಟ್ ಅನ್ನ ಮಾಡಿಸಿ ಅದನ್ನ ಮಗ್ಗಲ ಗಟಾರವನ್ನು ನಿರ್ಮಾಣ ಮಾಡಿ ಈ ಮಠದ ಅಭಿವೃದ್ಧಿಯನ್ನ ಇಡೀ ಎಲ್ಲ ನಮ್ಮ ಹೆಂಗಪ್ಪ ಅಂದ್ರ ಜಮಖಂಡಿಲಿರ್ತಕ್ಕಂಥ ಹೊಸ ಬಬಲಾದಿ ಮಠ ಎಲ್ಲಿ ಅಂದ್ರ ಜಗತ್ನಾಗ ಎಲ್ಲಿ ಹೋಗಿ ಕೇಳಿದ್ರು ಗೊತ್ತಾಗ್ಬೇಕ. ಅಂತ ಮಠ ನಿರ್ಮಾಣ ಇಲ್ಲಿ ಆಗೈತಪ್ಪ ಅಂದ್ರ ಎಲ್ಲರಿಗೂ ಸುದ್ದಿ ಮುಟ್ಟಬೇಕಂದ್ರ ಒಂದು ಸಣ್ಣ ಯುವಕನ ಹಿಡ್ಕೊಂಡ ದೊಡ್ಡವ ಒಂದು ಹಿರಿಯರಿಗೂ ಎಲ್ಲರಿಗೂ ಪಾತ್ರ ಬಹಳ ಮುಖ್ಯ ಐತೆ. ಯಾಕಪ್ಪ ಅಂದ್ರ ಒಂದು ಸಣ್ಣ ಯುವಕನ ಕೆಲಸ ಎಷ್ಟು ಮುಖ್ಯ ಐತಿ, ಒಂದು ಹಿರಿಯರ ಕೆಲಸ ಅಷ್ಟ ಮುಖ್ಯ ಐತಿ. ಅವರೆಲ್ಲರ ಸಹಕಾರ ಸಹಾಯ ಈ ಮಠದ ಮೇಲೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಶ್ರೀಮಠದ ಮೇಲೆ ಇತ್ತಂದ್ರ ಎಲ್ಲರ ಭಕ್ತರ ಸಹಕಾರ ಸಹಾಯ ಸೇವೆ ಈ ಮಠದ ಮೇಲೆ ಇತ್ತಂದ್ರ ಈ ಮಠ ಹೆಂಗಪ್ಪ ಅಂದ್ರ ಪೂಜ್ಯರ ಸಾನ್ನಿಧ್ಯದಲ್ಲಿ ಹೇಳ್ತೀನಿ ಈ ಮಾತನ್ನ, ಇಡೀ ಜಗತ್ತಿನಲ್ಲಿ ಹೊಸ ಬಬಲಾದಿ ಮಠ ಎಲ್ಲೈತೆ ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಬೇಕ. ಒಂದ್ ಸಣ್ಣ ಮೂಲೆ ಮೂಲೆಯಲ್ಲಿ ಗೊತ್ತಾಗ್ಬೇಕಂದ್ರ ಅದಕ್ಕ ನಮ್ಮ ಎಲ್ಲರ ಪ್ರಯತ್ನ ಬಾಳ ಐತಿ. ಎಲ್ಲ ಭಕ್ತರ.